News भाई।
हाँ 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 चाना तुम हाँ।
ಅಂತ ಕೋಲಾರ ರಾಜನಗರದಲ್ಲಿ ನಾವು ಒಂದು ಸ್ಕ್ರಾಫ್ಟ್ ಶೆಡ್ ಅನ್ನು ನಡೆಸ್ತಾ ಇದ್ವಿ ಕಳೆದ ಒಂದು ಆರು ತಿಂಗಳಿಂದ. ಬಾಡಿಗೆಗೆ ತಗೊಂಡು ನಾವು ನಡೆಸ್ತಾ ಇದ್ದೀವಿ ಶೆಡ್ಡು. ಇದರಲ್ಲಿ ಪ್ಲಾಸ್ಟಿಕ್ ಐಟಮು ಮತ್ತು ಕಬ್ಬಿಣ, ಇನ್ನೊಂದು ಕಾಟನ್ ಐಟಮು, ಉಲನ್, ಇದೆಲ್ಲ ಎಲ್ಲ ಸೇರಿ ಐಟಮ್ ಎಲ್ಲ ನಮ್ಮ ಹತ್ರ ಬರ್ತಾ ಇತ್ತು. ಇವತ್ತು ಬೆಳಗ್ಗೆ ಆಕಸ್ಮಿಕವಾಗಿ, ನಮಗೆ ಗೊತ್ತಿಲ್ಲ, ಆಕಸ್ಮಿಕವಾಗಿ ಬೆಂಕಿ ಬಿದ್ದಿದೆ. ಅದು ಯಾರೋ ಕಿಡಿಗೇಡಿಗಳು ಮಾಡಿದಾರೋ ಅಥವಾ ಅದಕ್ಕಾಗಿ ಅದು ಹತ್ಕೊಂಡಿದೆಯೋ ಅದು ಗೊತ್ತಿಲ್ಲ. ಕಾರಣ ಈವರೆಗೂ ತಿಳಿಸ್ಕೊಟ್ಟಿಲ್ಲ. ಮತ್ತು ಏರಿಯಾ ಜನರೆಲ್ಲ ಸೇರಿ ಪೊಲೀಸ್ ಅವ್ರಿಗೆ ತಿಳಿಸ್ಕೊಟ್ಟಿದ್ದಾರೆ ಮಾಹಿತಿ. ಅವರು ಬಂದು ಇಲ್ಲಿ ಸಹಕಾರ ಕೊಟ್ಟಿದ್ದಾರೆ. ಅಗ್ನಿಶಾಮಕ ದಳದವರು ಬಂದು ಏನು ಅಗ್ನಿಯನ್ನು ಹತ್ಕೊಂಡಿತ್ತು ಅದೆಲ್ಲ ಆ ಬೆಂಕಿಯನ್ನು ನಂದಿಸಿದ್ದಾರೆ. ಹಾಗೆ ನಮ್ಮ ಕೋಲಾರ ನಗರಸಭೆಯ ಅಧ್ಯಕ್ಷರಾದಂತಹ ಬಂದಿದ್ದಾರೆ.
ಈ ಭಾಗ ಸದಸ್ಯರು ಮತ್ತೆ ಅಧ್ಯಕ್ಷರು
ಈ ವಾರ್ಡ್ಗೆ ಅವರು ನಗರಸಭಾ ಸದಸ್ಯರು ಮತ್ತು ನಮ್ಮ ನಗರಸಭೆಗೆ ಅಧ್ಯಕ್ಷರಾಗಿರ್ತಾರೆ.
ಅಧ್ಯಕ್ಷರು
ಅವರು ಕೂಡ ಬಂದು ನಮಗೆ ಸಹಕಾರ ಕೊಟ್ಟಿದ್ದಾರೆ ಮತ್ತು ಅವರಿಂದಾನೇ ಎಲ್ಲ ಈ ಬೆಂಕಿಯನ್ನು ನಂದಿಸಲು ಮತ್ತು ಎಲ್ಲ ಡಿಪಾರ್ಟ್ಮೆಂಟ್ ಇಂದ ನಮಗೆ ಸಹಕಾರ ಸಿಗಲು ಎಲ್ಲ ವ್ಯವಸ್ಥೆ ಆಗಿದೆ. ಅದಕ್ಕಾಗಿ ನಾವು ನಮ್ಮ ಕಡೆಯಿಂದ ಅವರಿಗೆ ಧನ್ಯವಾದವನ್ನು ಸಲ್ಲಿಸುತ್ತೇನೆ. ಮತ್ತು ಎಲ್ಲ ನಮ್ಮ ಜಿಲ್ಲೆಯ ಜಿಲ್ಲಾ ಪ್ರತಿನಿಧಿಗಳಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ನಾವು ಕಡು ಬಡವರು, ಸಾಲ ಮಾಡಿ ನಾವು ಇದನ್ನು ಬಿಸ್ನೆಸ್ಸನ್ನು ನಡೆಸ್ತಾ ಇದ್ವಿ. ಹಾಗಾಗಿ ಈಗ ಎಲ್ಲ ಹಾಳಾಗೋಗಿದೆ. ಸುಮಾರು ಒಂದು ಆರು ಏಳು ಲಕ್ಷದ ಅಂದಾಜು ಮೊತ್ತ ಇದ್ದಂತಹ ಒಂದು ಐಟಮ್ಗಳು ಎಲ್ಲ ವಸ್ತುಗಳೆಲ್ಲ ಬೆಂಕಿಗೆ ಆಹುತಿಯಾಗಿದೆ. ಹಾಗಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮನ್ನು ಯಾವ ಯಾ ಸಹಕಾರ ಕೊಡಿ, ನಮಗೆ ಸಹಾಯ ಮಾಡಿ ದಯವಿಟ್ಟು. ಓಕೆ.
ನಂಬರ್ ಇಪ್ಪತ್ತೇಳರಲ್ಲಿ ನಮ್ಮದೇ ವಾರ್ಡ್ ಆಗಿರೋದು ಕಾರಂಜಿಕಟ್ಟೆ ರಾಜಾನಗರಲ್ಲಿ ಈ ಟ್ರಾನ್ಸ್ಫಾರಮ್ ಏನಿದೆ ಅದ್ರ ಪಕ್ಕದಲ್ಲಿ ಒಂದು ಸೆಡ್ ಇದೆ. ಪ್ಲಾಸ್ಟಿಕ್ ಎಲ್ಲ ಹಳೆ ಸಾಮಾನು ಹಾಕಿದ್ದಂಥ ಸೆಡ್. ಅದ್ರ ಪಕ್ಕದಲ್ಲಿ ಒಂದು ಫೌಂಡೇಶನ್ ಇದೆ, ಅದರಲ್ಲಿ ಎರಡು ಕಡೆನೂ ಬೆಂಕಿ ಹತ್ಕೊಂಡಿತ್ತು. ನಮಗೆ ಸಾರ್ವಜನಿಕರ ವಿಷಯ ತಿಳಿಸಿದ ತಕ್ಷಣ ನಾವು ಬಂದ್ವಿ. ಬರೋಷ್ಟೊತ್ತಿಗೆ ಅದು ಪ್ಲಾಸ್ಟಿಕ್ ಆಗಿರೋದ್ರಿಂದ ಸ್ವಲ್ಪ ಮುಕ್ಕಾಲು ಭಾಗ ಸುಟ್ಟೋಗಿತ್ತೆಲ್ಲ. ಅದು ತಿಳಿಸಿದ ತಕ್ಷಣ ನಾವು ಒಂದು ಕೆ ಬಿಗೆ ಕಾಲ್ ಮಾಡಿ ಟ್ರಾನ್ಸ್ಫಾರಮ್ದು ಅಲ್ಲ ಕನೆಕ್ಷನ್ ಆಫ್ ಮಾಡಿಸಿ, ಮತ್ತೆ ಜೆ ಸಿ ಬಿ ಕರೆಸ್ಕೊಂಡು ಫೈರ್ ಇಂಜನ್ ಕರೆಸ್ಕೊಂಡು ಎಲ್ಲ ಮುಕ್ಕಾಲು ಭಾಗ ಎಲ್ಲಾನು ಬೆಂಕಿ ಏನು ಸ್ಪ್ರೆಡ್ ಆಗದೆ ಯಾರಿಗೂ ಏನು ತೊಂದರೆ ಆಗದೆ ಅದನ್ನೆಲ್ಲ ಆರಿಸಿದ್ದೀವಿ. ಏನು ಇಲ್ಲಿ ಈ ಭಾಗದ ಸಾರ್ವಜನಿಕರು ಯಾವುದೇ ಒಂದು ಪ್ರಾಣಾಪಾಯ ಆಗಿಲ್ಲ, ಯಾರು ಎದುರ್ಕೊಳ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ಇನ್ನೊಂದು ಇಲ್ಲಿ ಓನರ್ ಯಾರಿದ್ದಾರೆ, ಹಿತ ಏನೇನು ಅವ್ರ ಹೆಸರು ಅತಾವುಲ್ಲ ಅಂತ, ಅವರು ಬಾಡಿಗೆಗೆ ಕೊಟ್ಟಿರೋದು ಜಾಗ.
ಅತ್ತವರು
ಅವ್ರ ಹೆಸರು ಯಾರು ನೂರ್ ಅಂತ.
ನೂರು
ಅವ್ರಿಗೂ ಗೊತ್ತಿಲ್ಲ ಮಾಹಿತಿ, ಬೆಂಕಿ ಬಿದ್ದಿರೋದು ಮಾಹಿತಿ ಅವ್ರಿಗೂ ಗೊತ್ತಿಲ್ಲ. ಅವರು ವಿಷಯ ವಿಷಯ ತಿಳಿದ ತಕ್ಷಣ ಇಲ್ಲಿ ಬಂದಿದ್ದಾರೆ. ನಾವು ಬಂದ್ವಿ, ಒಟ್ಟಿಗೆ ಎಲ್ಲ ಸೇರಿ ಸಾರ್ವಜನಿಕರು ಸಹಕರಿಸಿದ್ರು, ಎಲ್ಲ ಸೇರಿ ಬೆಂಕಿನೆಲ್ಲ ನೆನೆಸಿದೀವಿ. ಯಾರಿಗೂ ಏನು ತೊಂದರೆ ಆಗಿಲ್ಲ. ಇದು ಈ ತರ ಸೆಡ್ ಹಾಕೊಳ್ಳೋದು, ಅನಾಥರೈಸ್ ಆಗಿ ಹಾಕೊಳ್ಳೋದು ಮುಂದಿನ ದಿನಗಳಲ್ಲಿ ತಮ್ಗೆ ಎಲ್ರಿಗೂ ತೊಂದರೆ ಆಗ್ಬೋದು. ಹಿಂಗಾಗಿ ಯಾರು ಈ ತರ ಮಾಡ್ಕೋಬೇಡಿ, ಯಾಕಂದ್ರೆ ಬಿಸಿಲಿರೋ ಕಾರಣದಿಂದ ಪ್ರಾಣಾಪಾಯಗಳಾಗ್ಬೋದು. ಇದೊಂದು ಇದೊಂದು ಆಗಿದೆ. ಇನ್ ಮುಂದೆ ಆದ್ರೂ ಎಲ್ರು ಹುಷಾರಾಗಿ ಈ ತರ ಹಾಕೊಳ್ದೆ ಒಂದು ಪ್ರಾಣ ಕಾಪಾಡ್ ನಗರದಲ್ಲಿ ಎಲ್ಲಾ ಎಲ್ಲಾ ಕಡೆನೂ ಏನು ತೊಂದರೆ ಆಗದೆ ಈ ತರ ಯಾರು ಸೆಡ್ ಹಾಕೊಂಡು, ಬಿಸಿಲು ಜಾಸ್ತಿ ಇದೆ ಎಲ್ಲ ಸೆಡ್ ಹಾಕೊಂಡು ಮತ್ತೆ ಪ್ರಾಣಾಪಾಯಗಳಾಗದಂತೆ ಎಲ್ಲ ನೋಡ್ಕೋಬೇಕು.
ಇಲ್ಲಿ ನಗರಕ್ಕೆ ಹೇಳು.